Hi, welcome back to Manorama channel. ಹೊಸ ವರ್ಷ ಶುರುವಾಗಿದೆ, ಹಬ್ಬಗಳು ಪ್ರಾರಂಭ ಆಗಿದೆ. ಪ್ರತಿ ಹಬ್ಬಕ್ಕೂ ನಾವು ಸಿಹಿ ಮಾಡೋದ್ರಿಂದ ಈ ರೀತಿ ಬೇಳೆನ ಯೂಸ್ ಮಾಡಿಕೊಂಡು ಇಷ್ಟು ಅದ್ಭುತವಾಗಿ ಒಬ್ಬಟ್ಟನ್ನು ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಹಾಲಾಕಿ ತುಪ್ಪ ಹಾಕಿ ತಿಂತಾಯಿದ್ರೆ ರುಚಿ ಅಂತೂ ಅದ್ಭುತ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾವು ಮಾಡ್ತಾ ಇರೋದು ತೊಗರಿಬೇಳೆ ಒಬ್ಬಟ್ಟಾಗಿರೋದ್ರಿಂದ ಫಸ್ಟು ಬೇಳೆನ ನಾವು ಬೇಯಿಸ್ಕೋಬೇಕು. ಅದಕ್ಕೆ ನಾನು ಅಳತೆನಲ್ಲಿ ತೋರಿಸ್ತಾ ಇರುವಂಥ ಚೊಂಬಲ್ಲಿ 3 ಚೊಂಬು ನೀರನ್ನು ನಾನೀಗ ಹಾಕಿ ಕುದಿಯೋದಕ್ಕೆ ಇಡ್ತೀನಿ. ನಾನು ಈ ಅಳತೆನಲ್ಲಿ 2 ಗ್ಲಾಸಷ್ಟು ಬೇಳೆನ ತಗೊಂಡು ತೊಳ್ಕೊತಾ ಇದ್ದೀನಿ. ನೀರು ಕಾಯೋ ಅಷ್ಟರಲ್ಲಿ ನಾವು ಈ ರೀತಿ ತೊಗರಿಬೇಳೆನ ತಗೊಂಡು ಕ್ಲೀನಾಗಿ ವಾಶ್ ಮಾಡಿಟ್ಕೊಂಡು ನೀರು ಕುದಿಯೋ ಟೈಮಲ್ಲಿ ನಾವು ತೊಳೆದಿರೋಂಥ ಬೇಳೆನ ಅದಕ್ಕೆ ಹಾಕಬೇಕಾಗತ್ತೆ. ಚೆನ್ನಾಗಿ ನೀರನ್ನು ಬಸ್ಕೊಂಡು ನೋಡಿ ಈ ಥರ ಆಗಿದೆ. ಈ ಬೇಳೆನ ನಾನಿವಾಗ ನೀರು ಕುದೀತಾ ಇದೆ ಅದಕ್ಕೆ ಹಾಕ್ತೀನಿ. ಎಲ್ಲ ಬೇಳೆನೂ ನಾನು ನೀರಿಗೆ ಹಾಕಾಗಿದೆ. ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಬೇಳೆ ಚೆನ್ನಾಗಿ ಬೇಯಬೇಕು. ಅಷ್ಟರಲ್ಲಿ ನಾನು ಒಂದು ಅರ್ಧ ಕೆ ಜಿಯಷ್ಟು ಮೈದಾನ ತಗೊಂಡಿದ್ದೀನಿ. ಅದಕ್ಕೆ ಒಂದು 1/4 ಕೆ ಜಿಯಷ್ಟು ರವೆನ ಹಾಕಿ ಕಂಪ್ಲೀಟಾಗಿ ಮೈದಾ ಮತ್ತು ರವೆ ಎರಡು ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ನಾನೀಗ 1 ಟೇಬಲ್ ಸ್ಪೂನಷ್ಟು ಅರಿಶಿಣ ಹಾಕ್ತಾಯಿದ್ದೀನಿ. ಯಾಕೆಂದರೆ ಹಿಟ್ಟು ಸ್ವಲ್ಪ ಕಲರಾಗಿ ಯೆಲ್ಲೋ ಕಲರಾಗಿ ಬರೋದನ್ನ ನೀವು ನೋಡಿರ್ತೀರಲ್ಲ, ಅದಕ್ಕೋಸ್ಕರ 1 ಟೇಬಲ್ ಸ್ಪೂನಷ್ಟು ಅರಿಶಿಣನ ಹಾಕಿ ಈಗ ಈ ಮೂರೂ ಕಂಪ್ಲೀಟಾಗಿ ಮಿಕ್ಸ್ ಆಗೋ ಥರ ನಾನು ಕ್ಲೀನಾಗಿ ಇಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಹಿಟ್ಟನ್ನು ಈಗ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ಚೆನ್ನಾಗಿ ಕಲಿಸ್ತಾ ಬರಬೇಕು. ಇದನ್ನು ನಾವೆಷ್ಟು ಚೆನ್ನಾಗಿ ಕಲಿಸ್ತೀವೋ ಅಷ್ಟು ಚೆನ್ನಾಗಿ ಒಬ್ಬಟ್ಟಾಗತ್ತೆ. ಇದ್ರ ಜೊತೆಗೆ ನಾವು ಹೂರಣ ಹಾಕಿ ಕಟ್ಟೋದ್ರಿಂದ ಮೊದಲನೇದಾಗಿ ಇದು ಕರೆಕ್ಟಾಗಿ ಬರಬೇಕು. ನೋಡಿ ಈ ರೀತಿ ಮೈದಾ ಹಿಟ್ಟು, ರವೆ ಮತ್ತು ಅರಿಶಿನ ಕಂಪ್ಲೀಟಾಗಿ ಮಿಕ್ಸ್ ಆಗಿ ನೀರಲ್ಲಿ ಸೇಮ್ ಚಪಾತಿಗೆ ನಾವು ಕಲಸೋ ಥರ ಇದನ್ನು ಕಲಿಸ್ತಾ ಬರಬೇಕು. ನೋಡಿ ನಾನು ಎಷ್ಟು ಚೆನ್ನಾಗಿ ಕಲಿಸ್ತಾ ಇದ್ದೀನಿ ಅಂತ ಹೇಳಿ. ನೀವು ಕಲಿಸೋವಾಗ್ಲೂ ಅಷ್ಟೇ ಇದೇ ಥರ ಸಾಫ್ಟಾಗಿ ಕಲಿಸ್ಬೇಕು. ಗಟ್ಟಿಯಾದರೆ ಮತ್ತೆ ಚೆನ್ನಾಗಿರೋದಿಲ್ಲ. ಸಾಫ್ಟಾಗೇ ಸ್ವಲ್ಪ ನೀರು ಹಾಕ್ಕೊಳ್ತಾನೆ ಕಲಿಸ್ತಾ ಬರಬೇಕು.
ತುಂಬ ಸಾಫ್ಟಾಗಿ ಬಂದ್ರೇ ಚೆನ್ನಾಗಿ ಬರೋದು. ಏಕೆಂದರೆ ನಾವು ನೀರು ಜಾಸ್ತಿ ಹಾಕ್ತಾಯಿದ್ದೀವಿ ಅಂತ ಹೆದ್ರುಕೊಳ್ಳೋ ಹಾಗಿಲ್ಲ. ಕಂಪ್ಲೀಟಾಗಿ ಅದು ಮೈದಾ ಹಿಟ್ಟಾಗಿರೋದ್ರಿಂದ ಎಲ್ಲ ನೀರನ್ನು ಎಳ್ಕೊಂಡ್ಬಿಡುತ್ತೆ. ಇದಕ್ಕೆ ನಾನಿವಾಗ ಒಂದು ಸ್ವಲ್ಪ ಎಣ್ಣೆನ ಹಾಕ್ತೀನಿ ಕಲಸೋದಕ್ಕೆ. ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ಎಣ್ಣೆನ ಮೊದಲು ಹಾಕಿಬಿಟ್ಟು ಮತ್ತೆ ಈ ರೀತಿ ಚೆನ್ನಾಗಿ ನಾದ್ಕೊತೀನಿ. ನೀವಿಟ್ಟು ಕಲಸೋವಾಗಲೇ ಗೊತ್ತಾಗ್ಬಿಡುತ್ತೆ ನಾವೆಷ್ಟು ಚೆನ್ನಾಗಿ ಕಲಿಸ್ತಾ ಇದ್ದೀವಿ, ಸಾಫ್ಟಾಗಿ ಬರ್ತಾಯಿದೆ ಅಥವಾ ಗಟ್ಟಿ ಆಗಿದೆ ಅಂತ ಹೇಳಿ. ಈ ರೀತಿ ನೋಡಿಕೊಂಡು ನಿಧಾನ ಆದರೂ ಪರವಾಗಿಲ್ಲ, ಈ ಥರ ಕಲಿಸ್ತಾ ಬನ್ನಿ, ಈ ಥರ ಚೆನ್ನಾಗಿ ನಾದ್ಕೊಳ್ಳಿ. ಬೇಳೆ ಒಬ್ಬಟ್ಟು ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ? ಈ ಥರ ಮಾಡ್ಕೊಂಡು ಕೊಟ್ಟರೆ ಎಲ್ಲರೂ ಚೆನ್ನಾಗೇ ತಿಂತಾರೆ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಇದು ಸಾಫ್ಟಾಗಿ ಬರ್ತಾಯಿದೆ ಅಂತ ಹೇಳಿ. ಈ ಥರ ಬರಬೇಕು, ಪರ್ಫೆಕ್ಟಾಗಿ ಒಬ್ಬಟ್ಟು ನಿಮಗೆ ಬರುತ್ತೆ. ಇದಕ್ಕೆ ಇವಾಗ ಇನ್ನೂ ಒಂದು ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಒಂದು ಅರ್ಧ ಗಂಟೆ ಆದರೂ ನಾವು ಇದನ್ನು ನೆನೆಯೋಕೆ ಬಿಡಬೇಕು. ಇದು ನೆನೆಯೋ ಅಷ್ಟರಲ್ಲಿ ನಾವು ಆವಾಗ ಹೂರ್ಣನ ಮಾಡ್ಕೋಬೋದು. ಬೇಳೆ ನಾವು ಬೇರೆ ಬೇಯೋಕೆ ಇಟ್ಟಿದ್ದೀವಲ್ವ. ನೋಡಿ ಇದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳಿ. ಈ ಥರ ಸಾಫ್ಟಾಗಿ ಆಗಬೇಕು. ಇದನ್ನು ಒಂದು ಅರ್ಧ ಗಂಟೆ ನೆನೆಯೋಕೆ ಬಿಡೋಣ. ಅಷ್ಟರಲ್ಲಿ ಹೂರ್ಣನ ರೆಡಿ ಮಾಡ್ಕೊಬಿಡೋಣ. ಈ ಥರ ಪ್ಲಾಸ್ಟಿಕ್ ಕವರ್ನ ಹಾಕಿ ಮುಚ್ಚಿ ಎತ್ತಿಟ್ಬಿಡೋಣ.
ಹೂರಣ ಮಾಡ್ಕೊಳ್ಳೋದಕ್ಕೆ ಫಸ್ಟು ನಾವು ಬೇಳೆ ಜೊತೆಗೆ ಬೆಲ್ಲನೂ ಕೂಡ ಹಾಕಬೇಕಾಗತ್ತೆ.
2 ಗ್ಲಾಸ್ ಬೇಳೆನ ನಾನು ಇವಾಗ ಬೇಯಿಸ್ಕೊತಾ ಇರೋದು. ಅದಕ್ಕೆ ನಾನೀಗ ತೋರಿಸಿದಂಥ ಸೈಜಲ್ಲಿ 2 ಉಂಡೆ ಬೆಲ್ಲನ ತಗೊಂಡು ಈ ರೀತಿ ಚೆಚ್ತಾ ಇದ್ದೀನಿ. 2 ಉಂಡೆ ಬೆಲ್ಲ ಬೇಕೇ ಬೇಕು, ಯಾಕೆಂದರೆ ಸ್ವೀಟ್ ಕರೆಕ್ಟಾಗಿ ಬರಬೇಕು ಅಂದರೆ ಈ ಸೈಜಲ್ಲಿ 2 ಉಂಡೆ ಬೆಲ್ಲನ ತಗೊಂಡು ನಾನು ಈ ರೀತಿ ಚೆಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬೆಲ್ಲ ರೆಡಿಯಾಗಿದೆ. ಬೇಳೆ ಯಾವ ಹದಕ್ಕೆ ಬೆಂದಿದೆ ಅಂತ ಹೇಳಿ ನೋಡೋಣ. ನೀವು ನೋಡ್ತಿರ್ಬೋದು ಬೇಳೆ ಯಾವ ಥರ ಬೇಯ್ತಾ ಇದೆ, ಎಷ್ಟು ಬೆಂದಿದೆ ಅಂತ ಹೇಳಿ. ಮುಟ್ಟಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಬೇಳೆ ಬೆಂದಿದೆಯೋ ಇಲ್ವೋ ಅಂತ ಹೇಳಿ. ಈ ಹದದಲ್ಲಿ ಬೆಂದರೆ ಸಾಕು. ಬೇಳೆ ಈಗ ಬೆಂದಿದೆ, ನೀವು ನೋಡ್ತಿರ್ಬೋದು. ಇದರಲ್ಲಿ ನಾನಿವಾಗ 1-1.5 ಸೌಟಷ್ಟು ಬೇಳೆನ ನಾನು ಎತ್ತಿ ಇಟ್ಕೋತಾ ಇದ್ದೀನಿ. ಯಾಕೆಂದರೆ ಇದರಿಂದ ಒಬ್ಬಟ್ಟಿನ ಸಾಂಬಾರು ಮಾಡೋದ್ರಿಂದ 1.5 ಸೌಟಷ್ಟು ಬೇಳೆನ ನಾನು ಎತ್ತಿ ಸಪ್ರೇಟಾಗಿ ಇಟ್ಕೊತೀನಿ. ಈಗ ಬೇಳೆ ಬೆಂದಿದೆ, ಗ್ಯಾಸ್ ಆಫ್ ಮಾಡಿ ಬೇಳೆನಲ್ಲಿರುವಂಥ ನೀರನ್ನು ಕಂಪ್ಲೀಟಾಗಿ ಇನ್ನೊಂದು ಪಾತ್ರೆಗೆ ಶಿಫ್ಟ್ ಮಾಡಿ ಈ ಥರ ಬಸ್ಕೋಬೇಕು. ಒಂದೇ ಒಂದು ಚಿಕ್ಕ ಗ್ಲಾಸಷ್ಟು ನೀರನ್ನು ನಾವು ಬೇಳೆ ಜೊತೆ ಬಿಡಬೇಕು, ಯಾಕೆಂದರೆ ಬೇಳೆ ಗಟ್ಟಿ ಆಗಿಬಿಡುತ್ತೆ ಅಂತ. ಈ ರೀತಿ ಜಜ್ಜಿಟ್ಕೊಂಡಿರೋಂಥ ಬೆಲೆನ ನಾನೀಗ ಬೇಳೆಯ ಜೊತೆ ಹಾಕ್ತಾಯಿದ್ದೀನಿ. ಹಾಕಿ ಒಂದು ಸತಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ಈ ರೀತಿ ಕ್ಲೀನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಬೇಳೆ ಜೊತೆ ಬೆಲ್ಲ ಕರಗ್ತಾ ಬರುತ್ತೆ. ಈಗ ನಾನೊಂದು ಅರ್ಧ ಚುಪ್ಪಷ್ಟು ತೆಂಗಿನ ತುರಿನ ತುರ್ಕೊಂಡಿದ್ದೆ, ಅದನ್ನು ಈಗ ಬೇಳೆ ಬೆಲ್ಲ ಜೊತೆ ಹಾಕ್ತಾಯಿದ್ದೀನಿ. ನೀವು ನೋಡ್ತಿರ್ಬೋದು. ಒಂದು ಅರ್ಧ ಚುಪ್ಪಷ್ಟು ತೆಂಗಿನಕಾಯಿ ತುರಿನ ಹಾಕಿದ್ರೆ ಸಾಕು. ಇದನ್ನು ಈಗ ನಾವು ಕ್ಲೀನಾಗಿ ಇನ್ನೊಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಾಗಿದೆ, ಬೇಳೆ ಚೆನ್ನಾಗಿ ಬೆಂದಿದೆ, ನೀವು ಗೊತ್ತಾಗ್ತಾ ಇದೆ ಅನಿಸುತ್ತೆ ಎಷ್ಟು ಕ್ಲೀನಾಗಿ ಆಗಿದೆ. ಕೊನೆಯದಾಗಿ ಒಂದು 5 ಏಲಕ್ಕಿನ ಕುಟ್ಟಿ ಪುಡಿ ಮಾಡಿಟ್ಟಿದ್ದೆ, ಅದನ್ನು ನಾನೀಗ ಇದ್ರ ಜೊತೆಗೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಳ್ಳೆ ಸ್ಮೆಲ್ ಇರುತ್ತೆ ಮತ್ತು ಟೇಸ್ಟ್ ಇರುತ್ತೆ. ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ನೋಡಿ ನಾನು ಹೆಂಗೆ ಮಿಕ್ಸ್ ಮಾಡಿದ್ದೀನಿ ಅಂತ ನೋಡ್ತಿದ್ರೇ ಗೊತ್ತಾಗ್ತಾಯಿದೆ, ಎಲ್ಲನೂ ನೀಟಾಗಿ ಇಟ್ಕೊಂಡಿದೆ, ಚೆನ್ನಾಗಿ ಒಳಗಡೆ ಎಲ್ಲ ಮಿಕ್ಸ್ ಆಗಿದೆ ಅಂತ. ನೋಡಿ ಯಾವ ಹದದಲ್ಲಿದೆ ಅಂತ. ಇದಿಷ್ಟು ಬೇಳೆ ಈಗ ಬೆಚ್ಚಗಾಗಿದೆ. ಚಿಕ್ಕ ಜಾರಲ್ಲಿ ರುಬ್ಕೋತೀನಿ, ಯಾಕೆ ಅಂದರೆ ಸ್ವಲ್ಪ ಬೇಗ ಗ್ರೈಂಡ್ ಆಗುತ್ತೆ, ನೀಟಾಗಿ ನುಣ್ಣಗಾಗತ್ತೆ ಅಂಥೇಳಿ. ಈಗ ನಾವು ತೊಗೊಂಡಿರೋ ಅಂಥ ಬೇಳೆನ ಕಂಪ್ಲೀಟಾಗಿ ಚಿಕ್ಕ ಜಾರಲ್ಲಿ ಈ ಥರ ಹೂರ್ಣನ ಮೃದುವಾಗಿ ರುಬ್ಕೊತಾ ಬರಬೇಕು. ರುಬ್ಬಿ ರುಬ್ಬಿ ಬೇರೆ ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಂಡು ಬನ್ನಿ. ನೋಡಿ ನಾನು ಹೇಗೆ ರುಬ್ತಾ ಬರ್ತೀನಿ ಅಂತ ಹೇಳಿ. ನಾನು ತಗೊಂಡಿದ್ದಂಥ ಅಷ್ಟು ಬೇಳೆ ಇಷ್ಟು ಹೂರ್ಣ ಆಗಿದೆ. ಇದಕ್ಕೆ ನಾನು ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ನೀವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಅಷ್ಟೇ ಒಂದು ಕಾಲು ಗಂಟೆ ಆದರೂ ನೀವು ನೆನೆಯೋಕ್ಕೆ ಬಿಡಬೇಕು. ನೋಡಿ ಇದು ಕ್ಲೀನಾಗಿ ಮಿಕ್ಸ್ ಆಗಿದೆ. ಹೂರ್ಣ ಎಷ್ಟು ಚೆನ್ನಾಗಿ ನಾನು ರುಬ್ಬಿಟ್ಕೊಂಡಿದ್ದೀನಿ ಅಂತ. ನಿಮ್ಮ ಮನೆಯಲ್ಲಿ ಯಾರಾದರೂ ಒಬ್ಬಟ್ಟು ತಿನ್ನಲ್ಲ ಅಂತ ಹೇಳಿದ್ರೆ ಒಂದಾದರೂ ನೀವು ಈ ಥರ ಮಾಡ್ಕೊಂಡು ಕೊಡಿ, ಖಂಡಿತವಾಗ್ಲೂ ಅವ್ರು ಇನ್ಮೇಲೆ ಡೈಲಿ ಒಬ್ಬಟ್ಟನ್ನೇ ನಿಮ್ಮ ಹತ್ರ ಕೇಳ್ತಾ ಇರ್ತಾರೆ. ನೋಡಿದ್ರಲ್ಲ, ಒಬ್ಬಟ್ಟಿನ ಹೂರ್ಣ ಮಾಡೋದು ತುಂಬ ಸಿಂಪಲ್. ನಾನು ಆಗ್ಲೇ ಮೈದಾ ಹಿಟ್ಟನ್ನು ಒಬ್ಬಟ್ಟಿಗೆ ಅಂತೇಳಿ ಕಲಸಿಟ್ಟಿದ್ದೆ. ಹಿಟ್ಟು ಈಗ ಚೆನ್ನಾಗಿ ನೆಂದಿದೆ. ಮತ್ತೊಂದು ಸರಿ ಇದನ್ನು ಕ್ಲೀನಾಗಿ ನಾದ್ಕೊತಾ ಇದ್ದೀನಿ. ನೋಡಿ ಎಷ್ಟು ಸಾಫ್ಟಾಗಿ ಮೃದುವಾಗಿ ಬಂದಿದೆ ಅಂತ. ಹೂರ್ಣ ಅಷ್ಟು ಪರ್ಫೆಕ್ಟಾಗಿದ್ದು ಮೈದಾ ಹಿಟ್ಟು ಈ ರೀತಿಯೂ ನಿಮ್ಗೆ ಇದ್ಬಿಟ್ರಂತೂ ಹಬ್ಬ. ಇದಕ್ಕೆ ಇನ್ನೂ ಒಂದು ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಮತ್ತೆ ಒಂದು 3 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿಬಿಟ್ಟು ಮತ್ತೆ ನೀಟಾಗಿ ನಾದ್ಕೊತಾ ಇದ್ದೀನಿ. ಯಾಕೆಂದರೆ ನಾವು ನೆನೆಯೋಕಿಟ್ಟಿರೋದ್ರಿಂದ ಎಣ್ಣೆ ಎಲ್ಲ ಕ್ಲೀನಾಗಿ ಅಬ್ಸರ್ವ್ ಆಗಿಬಿಟ್ಟಿರುತ್ತೆ. ಈಗ ಪ್ಲೈನಾಗಿರೋದ್ರಿಂದ ಸ್ವಲ್ಪ ಎಣ್ಣೆನ ಹಾಕಿ ಈ ರೀತಿ ನಾದ್ಕೊತಾ ಇದ್ದೀನಿ. ಚೆನ್ನಾಗಿ ನಾದಾಗಿದೆ, ಹೂರ್ಣ ರೆಡಿ ಇದೆ. ಇನ್ನೇನಿದ್ರೂ ಡೈರೆಕ್ಟಾಗಿ ನಾವು ಒಬ್ಬಟ್ಟು ಮಾಡೋದೊಂದೇ ಬಾಕಿ. ತೋರಿಸ್ತೀನಿ ಯಾವ ಹದದಲ್ಲಿ ನೀವು ಬೇಯಿಸ್ಕೋಬೇಕು, ಒಬ್ಬಟ್ಟು ಹೇಗೆ ಬರುತ್ತೆ ಅಂತ ಹೇಳಿ. ನೀವೇನಾದರೂ ಇಷ್ಟು ಚೆನ್ನಾಗಿ ಇಷ್ಟು ಮೃದುವಾಗಿ ಏನಾದರೂ ಹಿಟ್ಟನ್ನು ಕಲಸಿ ಈ ಥರ ನಿಮಗೆ ಬರ್ತಾಯಿದೆ ಅಂದರೆ ಖಂಡಿತವಾಗ್ಲೂ ಒಬ್ಬಟ್ಟು ಪೂರಿ ಉಬ್ಬೋ ರೀತಿ ಉಬ್ಬತ್ತೆ. ಬನ್ನಿ ಆಗಿದ್ರೆ ನಮ್ಮ ಒಬ್ಬಟ್ಟು ಹೇಗಾಗಿರುತ್ತೆ ಅಂತ ನೋಡೋಣ. ನೀವು ಮಾಮೂಲಿ ಚಪಾತಿಗೆ ತಗೊಳ್ಳೋ ಥರ ಹಿಟ್ಟನ್ನು ರೌಂಡ್ ಮಾಡ್ಕೊತೀರಲ್ಲ, ಅದೇ ರೀತಿ ಇಲ್ಲೂ ಕೂಡ ಮಾಡ್ಕೋಬೇಕು. ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ. ಇದನ್ನು ನಾವು ಕೈ ಮೇಲೆ ಹಾಕ್ತಾ ಸ್ವಲ್ಪ ವೈಡಾಗಿ ತಟ್ಕೊತಾ ಬರಬೇಕು.
ಇದಕ್ಕೆ ಹೂರ್ಣನ ರೆಡಿ ಮಾಡ್ಕೊಳ್ಳೋಣ. ಯಾವ ಸೈಜಲ್ಲಿ ನಾನು ಹಿಟ್ಟನ್ನು ತಗೊಂಡು ರೌಂಡ್ ಮಾಡಿ ಇಟ್ಟಿದ್ನೋ ಅದೇ ಸೈಜಲ್ಲಿ ಈಗ ಹೂರ್ಣನೂ ಕೂಡ ರೌಂಡ್ ಮಾಡಿಕೊಂಡು ಹಿಟ್ಟಿನ ಮಧ್ಯದಲ್ಲಿ ಇಟ್ಟು ಮುಚ್ಚಬೇಕಾಗತ್ತೆ. ನೋಡಿ ಯಾವ ಸೈಜಲ್ಲಿ ತಗೊಂಡಿದ್ದೀನಿ ಅಂತೇಳಿ. ಇದನ್ನು ಕಂಪ್ಲೀಟಾಗಿ ಕ್ಲೋಸ್ ಮಾಡಿ ಚೆನ್ನಾಗಿ ನೆಂದಷ್ಟು ನಮಗೆ ಒಬ್ಬಟ್ಟು ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಈ ಥರ ಸ್ವಲ್ಪ ರೌಂಡ್ ಮಾಡಿಟ್ಕೊಂಡು ಒಂದು ಪ್ಲೇಟ್ ಮೇಲೆ ಪ್ಲಾಸ್ಟಿಕ್ ಕವರ್ ಏನಾದರೂ ಹಾಕ್ಕೊಂಡು ಫಸ್ಟು ಅದ್ರ ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ.
ಅದ್ರ ಮೇಲೆ ಇಟ್ಟು ಇವಾಗ ಕ್ಲೀನಾಗಿ ನಾವು ತಟ್ಕೋಬೇಕು ರೌಂಡ್ ಶೇಪಲ್ಲಿ. ನೋಡಿ, ನಾವು ತಟ್ತಾ ಇರೋದು ಎಷ್ಟು ಚೆನ್ನಾಗಿ ರೌಂಡಾಗಿ ಬರ್ತಾಯಿದೆ ಅಂತ. ನೀವು ಕಲಸಿರೋಂಥ ಹಿಟ್ಟು ಇಷ್ಟು ಮೃದುವಾಗಿದ್ದರೆ ನೀವು ಅಷ್ಟೇ ತಟ್ಟೋವಾಗ ರೌಂಡ್ ಶೇಪಲ್ಲೇ ಬರುತ್ತೆ.
ನಿಮಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲವಾಗಿ ಇದನ್ನು ತಟ್ಬೋದು. ನಾನು ಸ್ವಲ್ಪ ಚಿಕ್ಕದಾಗೆ ತಟ್ಕೊತಾ ಇದ್ದೀನಿ. ಈಗ ನಾವು ಹಾಕಿರುವಂಥ 2 ಗ್ಲಾಸ್ ಬೇಳೆ ಒಂದು ಇದೇ ಶೇಪಲ್ಲಿ ತಟ್ತಾ ಹೋದರೆ ಒಂದು 30 ಆದರೂ ಆಗುತ್ತೆ. ನೋಡಿ, ರೌಂಡು ಶೇಪಲ್ಲಿ ಆಗಿದೆ. ಹೆಂಚು ಕಾದಿದೆ, ಅದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು
ತಟ್ಟಿರುವಂಥ ಹೂರ್ಣನ ನಾನೀಗ ಹೆಂಚು ಮೇಲೆ ಹಾಕ್ತಾಯಿದ್ದೀನಿ. ನಿಧಾನಕ್ಕೆ ಹಾಕಬೇಕು, ಇಲ್ಲಾಂದರೆ ಕಿತ್ತೋಗ್ಬಿಡುತ್ತೆ. ಸ್ವಲ್ಪ ಹುಷಾರಾಗಿ ಹಾಕಿ, ಬಿಸಿ ತಾಕ್ಬಿಡುತ್ತೆ ಇಲ್ಲಾಂದರೆ ಕೈಗೆ. ಈಗ ಕೆಳಗಡೆ ಕ್ಲೀನಾಗಿ ಬೇಯ್ತಾ ಇದೆ. ಸ್ವಲ್ಪ ಟರ್ನ್ ಮಾಡೋಣ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಟರ್ನ್ ಮಾಡೋವಾಗ ಹುಷಾರಾಗಿ ಮಾಡಿ, ಇಲ್ಲಾಂದರೆ ಒಬ್ಬಟ್ಟು ಕಿತ್ತೋಗ್ಬಿಡುತ್ತೆ ಯಾವಾಗ್ಲೂ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ, ಎಲ್ಲೋ ಆಗಿ ನೋಡ್ತಾ ಇದ್ರೇ ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇದೆ. ಈಗ ಮತ್ತೊಮ್ಮೆ ಇದೇ ಥರ ಟರ್ನ್ ಮಾಡಿಕೊಂಡು ಒಬ್ಬಟ್ಟನ್ನು ನಾವು ಕ್ಲೀನಾಗಿ ಬೇಯಿಸ್ಕೋಬೇಕು. ಬೇಯಿಸಿಲ್ಲ ಅಂದರೆ ಚೆನ್ನಾಗಿರೋಲ್ಲ. ನೋಡಿ, ಈ ಹದದಲ್ಲಿ ಬೇಯಿಸ್ಕೋಬೇಕು. ನಾನು ಹೇಳಿಲ್ವಾ ಪೂರಿ ಥರ ಉಬ್ಬುತ್ತೆ ಅಂತೇಳಿ. ನೋಡಿ, ನಾನು ಮಾಡಿರುವಂಥ ಒಬ್ಬಟ್ಟು ಎಷ್ಟು ಚೆನ್ನಾಗಿ ಉಬ್ಬುತ್ತಾ ಇದೆ. ನಿಧಾನಕ್ಕೆ ಈ ರೀತಿ ಒಬ್ಬಟ್ಟನ್ನು ಸುಟ್ಟಿ ತಿನ್ನಿ. ಮನೆಯಲ್ಲಿರೋರೆಲ್ಲರೂ ತುಂಬ ಇಷ್ಟಪಡ್ತಾರೆ. ತುಪ್ಪದ ಜೊತೆ ಮತ್ತು ಹಾಲಿನ ಜೊತೆ ಈ ರೀತಿ ಒಬ್ಬಟ್ಟನ್ನು ಮಾಡಿಕೊಂಡು ಹಬ್ಬದ ಟೈಮಲ್ಲಿ ತಿಂತಾಯಿದ್ರೆ ತುಂಬ ಇಷ್ಟಪಡ್ತಾರೆ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳಿ. ನೋಡಿ, ಒಬ್ಬಟ್ಟು ಎಷ್ಟು ಚೆನ್ನಾಗಿ ಬಂದಿದೆ, ನಾನು ನಿಮಗೆ ತೋರಿಸ್ತೀನಿ. ಬರೀ ನೋಡೋದಷ್ಟೇ ಅಲ್ಲದೆ ಇದೇ ಥರ ನೀವು ಮನೆಯಲ್ಲಿ ಕೂಡ ಮಾಡಿ, ತುಂಬ ಚೆನ್ನಾಗಿರುತ್ತೆ, ಎಲ್ಲರೂ ತುಂಬ ಇಷ್ಟಪಡ್ತಾರೆ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.